ಚಿಕ್ಕಮಗಳೂರಿನಲ್ಲಿ ಒಂಟಿ ಸಲಗ ಪುಂಡಾಟವನ್ನ ಮೆರೆದಾಡಿರೋದು. ಸದ್ಯಕ್ಕೆ ಅಲ್ಲೊಂದು ನೀಲಗಿರಿ ಪ್ಲಾಂಟೇಶನ್ ಇದೆ. ಆ ಪ್ಲಾಂಟೇಶನ್ ಅಲ್ಲಿ ಕಾಡಾನೆ ಬೀಡು ಬಿಟ್ಟಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿನೂ ಸ್ಥಳಕ್ಕೆ ಬಂದಿದ್ದಾರೆ. ಆ ಒಂಟಿ ಸಲಗವನ್ನ ಹಿಡಿಯೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ತಮ್ಮ ತಮ್ಮ ಮನೆಗಳ ಸುತ್ತಮುತ್ತ ಈ ಒಂಟಿ ಸಲಗ ಚಲನವಲನ ನೋಡಿ ಓಡಾಡ್ತಿರೋದನ್ನ ಕಂಡು ಗ್ರಾಮಸ್ಥರು ಕಿರುಚಾಟವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಹೆದರ್ಕೊಂಡೇ ಇದ್ದಾರೆ. ಮನೆಯಿಂದ ಹೆಂಗ್ ಹೊರಗಡೆ ಬರೋದು, ಯಾವ ಗ್ಯಾರಂಟಿ ಮೇಲೆ ಅಂತ ಜನ ಆತಂಕದಲ್ಲಿ ಇದ್ದಾರೆ. ದೃಶ್ಯದಲ್ಲೂ ಗಮನಿಸ್ತಾ ಇದ್ದೀವಿ, ನಗರದಲ್ಲೇ ಕಾಡಾನೆ ಬಂದಿದೆ, ಒಂಟಿ ಸಲಗ ಪುಂಡಾಟವನ್ನ ಮಾಡ್ತಾ ಇರೋದು. ಸೊ ಇದರಿಂದಾಗಿ ಜನ ಭಯಭೀತರಾಗಿದ್ದಾರೆ. ಆದಷ್ಟು ಬೇಗ ಇದನ್ನ ಸೆರೆ ಹಿಡೀರಿ, ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತ ಹೇಳಿ ಗ್ರಾಮಸ್ಥರು ಆಗ್ರಹವನ್ನ ಮಾಡಿದ್ದಾರೆ.
ಅಪ್ಪ ನೀವು ಒಳಗೋಗಿ, ಮೇಲೆ ಹೋಗಿ, ಗಾಬರಿ. ಒಳಗೋಗಿ.
ಏ ಗೌರಕ್ಕ, ಒಳಕ್ ಹೋಗಿ.
ಅಪ್ಪ ನೀವು ಒಳಗೋಗಿ, ಮೇಲೆ ಹೋಗಿ, ಗಾಬರಿ.
ಒಂಟಿ ಒಂಟಿ ಸಲ್ಗ ರತ್ನ ಅಲ್ಲೇ ಇಲ್ಲೇ ಬಂದ್.
ಇಲ್ಲ, ಹಿಂದೆಲ್ಲ ಐತಿ.
ನೋಡಿ, ಒಂಟಿ ಸಲಗ ಆಗಿರೋದ್ರಿಂದ ತುಂಬಾ ಫೆರೋಷಿಯಸ್ ಆಗಿರುತ್ತೆ ಅದು.
ಅಪ್ಪ ನೀವು ಒಳಗೋಗಿ, ಮೇಲೆ ಹೋಗಿ, ಗಾಬರಿ.
ತುಂಬಾ ಜಾಗರೂಕತೆಯಿಂದ ಆ ಒಂಟಿ ಸಲಗವನ್ನ ಸೆರೆ ಹಿಡಿಯೋ ಕೆಲಸವನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಈಗ ಮಾಡಬೇಕಾಗತ್ತೆ.
ಅಪ್ಪ ನೀವು ಒಳಗೋಗಿ, ಮೇಲೆ ಹೋಗಿ, ಗಾಬರಿ.
ಸೊ ಜನ ಒಂದ್ ಕಡೆ ಕಿರ್ಚಾಡ್ತಾ ಇದ್ದಾರೆ ಆನೆಯನ್ನ ನೋಡಿ, ಮನೆ ಪಕ್ಕದಲ್ಲೇ ಬಂದ್ಬಿಟ್ಟಿದೆ, ಹಾಗಾಗಿ ಸಹಜವಾಗಿ ಒಂದು ಹೆದರಿಕೆ ಜನರಲ್ಲಿದೆ. ಇನ್ನೊಂದ್ ಕಡೆ ನಾಯಿ ಮತ್ತೆ ಇತರೆ ಪ್ರಾಣಿ ಪಕ್ಷಿಗಳೆಲ್ಲ ಅಲ್ಲಿ ಕಿರ್ಚಾಡ್ತಿರುವಂಥ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀವಿ. ಸೊ ಆನೆಗೂ ಒಂದ್ ರೀತಿ ಭಯ ಆಗಿರುತ್ತೆ, ಇಲ್ಲ ಅಂತಲ್ಲ, ಯಾಕಂದ್ರೆ ಕಾಡಿಂದ ನಾಡಿಗೆ ಬಂದಂಥ ಟೈಮ್ನಲ್ಲಿ ಒಂಟಿ ಸಲಗ ಬೇರೆ. ಸೊ ಇಲ್ಲಿ ಮನುಷ್ಯರನ್ನ ನೋಡಿ ನನಗೇನಾದ್ರೂ ಮಾಡ್ಬಿಡ್ತಾರೆ ಅಂತ ಅದಕ್ಕೂ ಸಹಜವಾಗಿ ಒಂದು ಆತಂಕ ಇರುತ್ತೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಯೋಗೇಶ್. ಯೋಗೇಶ್, ಸದ್ಯಕ್ಕೆ ಒಂಟಿ ಸಲಗ ಎಲ್ಲಿದೆ, ಎಲ್ಲಿ ಬೀಡು ಬಿಟ್ಟಿದೆ ಅಂತ ಇನ್ಫಾರ್ಮೇಶನ್ ಇದೆ, ಮತ್ತೆ ಅದನ್ನ ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಎಲ್ಲಿಗೆ ಬಂದಿದೆ? ಬಹುಶಃ ಸಂಪರ್ಕ ಕಟ್ಟಾಗಿದೆ ಅನ್ಸುತ್ತೆ, ಮತ್ತೆ ಅವರನ್ನ ಸಂಪರ್ಕ ಮಾಡಿ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಪಡ್ಕೊಳ್ಳೋಣ. ಚಿಕ್ಕಮಗಳೂರ ನಗರ ಭಾಗಕ್ಕೂ ಕೂಡ ಆನೆ ಬಂದಿರೋದ್ರಿಂದ ಅಲ್ಲಿ ಓಡಾಟ ಮಾಡಿರೋದು CCTVಲೆಲ್ಲ ಕ್ಯಾಪ್ಚರ್ ಆಗಿದೆ, ಮೊಬೈಲ್ನಲ್ಲೂ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಸಿಟಿ ಒಳಗೆ ಅಂದ್ರೆ ನಗರಕ್ಕೆ ಕಾಡಾನೆ ಎಂಟ್ರಿ ಆಗಿರೋದ್ರಿಂದ ಒಂಟಿ ಸಲಗ ರಾಜಾರೋಷವಾಗಿ ಓಡಾಡಿದೆ. ಸಹಜವಾಗಿ ಇದನ್ನು ಕಂಡು ಜನ ಭಯಭೀತರಾಗಿದ್ದಾರೆ. ಮನೆಯಿಂದ ನಾವು ಹೆಂಗ್ ಹೊರಗಡೆ ಬರೋದು ಅಂತ ಕೇಳ್ತಿದ್ದಾರೆ. ಸದ್ಯಕ್ಕೆ ನೀಲಗಿರಿ ಪ್ಲಾಂಟೇಶನ್ ನಲ್ಲಿ ಒಂಟಿ ಸಲಗ ಇದೆ ಅನ್ನೋ ಮಾಹಿತಿ ಇದೆ. ಹಾಗಾಗಿ ಸದ್ಯಕ್ಕೆ ಅಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ಆನೆಯನ್ನ ಕಂಡು ಜನ ಕೂಡ ಕಿರುಚಾಟವನ್ನ ಮಾಡ್ತಿದ್ದಾರೆ. ಹಿಂಗ್ ಕಿರುಚಾಟ ಮಾಡೋದ್ರಿಂದ ಆನೆಗೆ ಮತ್ತಷ್ಟು ಹೆದರಿಕೆ ಆಗುತ್ತೆ, ಅದು ಮತ್ತಷ್ಟು ಗಾಬರಿಯಿಂದ ಇನ್ನೇನಾದ್ರೂ ಮಾಡುವಂತ ಚಾನ್ಸಸ್ ಇರುತ್ತೆ.
ಈ ಬಗ್ಗೆ ಮಾತಾಡೋದಕ್ಕೆ ಸ್ಥಳೀಯರಾಗಿರುವಂತಹ ವೀರೇಶ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್ ಅವರೇ, ಸೊ ನಿಮ್ಮ ಮನೆ ಸುತ್ತಮುತ್ತ ಒಂಟಿ ಸಲಗ ಕಾಣಿಸ್ಕೊಂಡಿದ್ಯಾ?
ಇವತ್ತು ಬೆಳಗ್ಗೆ ಚಿಕ್ಕಮಗಳೂರು ನಗರದ ಸಮೀಪ ಇರುವಂತ ಜಯನಗರ ಬಡಾವಣೆ, ಹಾಗೇನೆ ಅಲ್ಲಿ ಸುತ್ತ ಇರುವಂತ ತೇಗೂರು ಗ್ರಾಮ ಮತ್ತೆ ಮೂರುಮನೆಹಳ್ಳಿ ಗ್ರಾಮ, ಇಂಡಸ್ಟ್ರಿಯಲ್ ಏರಿಯಾ ಕಡೆ ಆನೆಗಳ ಓಡಾಟ ಇತ್ತು.
ಹಾ,
ಸಿಂಗಲ್ ಟಸ್ಕರ್ ಏನಂತೀವಿ, ಒಂಟಿ ದಂತ ಇರುವಂತ, ಒಂಟಿ ಸಲಗ ದಂತ ಇರುವಂತದ್ದು.
ಒಂಟಿ ಸಲಗ. ಹಾ, ಹ್ಮ್
ಬೆಳಗ್ಗೆ 4 ಗಂಟೆಯಿಂದನೇ ಅದು ಓಡಾಡಿದೆ, ಯಾರಿಗೂ ಗೊತ್ತಾಗಿಲ್ಲ. 5:30 ಅಷ್ಟೊತ್ತಿಗೆ ಜನ ಎದ್ದು ಸ್ವಲ್ಪ ಈ ನಾಯಿಗಳು ಬೊಗಳೋದು ಇದೆಲ್ಲ ಮಾಡಿದಾಗ ನೋಡಿದಾಗ ಆನೆ ಅನ್ನೋದು ಗೊತ್ತಾಗಿದೆ.
ಹ್ಮ್
ಸೊ ಸ್ಥಳೀಯರಲ್ಲಿ ಕೆಲವರು ವಿಡಿಯೋ ಮಾಡಕ್ ಟ್ರೈ ಮಾಡಿದ್ದಾರೆ.
ಹ್ಮ್
ಸೊ ಬೆಳಗ್ಗೆ ಆಗಿರೋದ್ರಿಂದ ಅಷ್ಟು ಯಾರು ಜನ ಓಡಾಡದೇ ಇರೋದ್ರಿಂದ ಏನೂ ಅನಾಹುತಗಳು ಸಂಭವಿಸಿಲ್ಲ. ಇದು ಕಳೆದ 3-4 ವರ್ಷಗಳಿಂದ ಈ ಬೇಲೂರು ಭಾಗದಿಂದ ಅಥವಾ ಸಕಲೇಶ್ಪುರ ಭಾಗದಿಂದ ಈ ಆನೆಗಳು ಚಿಕ್ಕಮಗಳೂರು ನಗರದ ತನಕ ಬಂದು ಹೋಗುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ.
ಹ್ಮ್ ಇದೇ ತರ ಒಂಟಿ ಸಲಗ ಬರ್ತಿತ್ತಾ ಅಥವಾ ಗುಂಪು ಗುಂಪಾಗಿ ಬರ್ತಾ ಇದ್ವು?
ಕಳೆದ ಕೆಲವೇ ತಿಂಗಳ ಹಿಂದೆ ಒಂದು ಭುವನೇಶ್ವರಿಯನ್ನ ಆನೆ ಒಂದು ಟೀಮ್ ಬಂದಿತ್ತು. ಆ ಟೀಮಲ್ಲೂ ಕೂಡ ಈ ಆನೆ ಇತ್ತು. ಸೊ ಈ ಆನೆ ಆ ಗುಂಪಿಂದ ಬೇರ್ಪಟ್ಟಿದೆ.
ಹಾ ಹಾ,
ಸೊ ಯಾವಾಗಲೂ ಒಂಟಿ ಸಲಗಗಳು ಒಂದೇ ಆಗಿ ಇರ್ತವೆ, ಯಾವತ್ತು ಗುಂಪಿನಲ್ಲಿ ಇರೋದಿಲ್ಲ.
ಹೌದು.
ಹೆಣ್ಣಾನೆಗಳು ಮಾತ್ರ ಗುಂಪಿನಲ್ಲಿ ಇರ್ತವೆ.
ಹ್ಮ್
ಸೊ ಗುಂಪಿನಲ್ಲಿದ್ದಾಗ ಅಷ್ಟು ಅಪಾಯ ಇರೋದಿಲ್ಲ, ಯಾಕೆಂದ್ರೆ ಹೆಣ್ಣಾನೆ ಗಂಡಾನೆ ಎಲ್ಲ ಇರೋದ್ರಿಂದ ಅದಷ್ಟು ಫೆರೋಷಿಯಸ್ ಆಗಿರಲ್ಲ. ಒಂಟಿ ಒಂಟಿಯಾಗಿ ಓಡಾಡುವಂತ ದಂತ ಈ ಟಸ್ಕರ್ ಅಂತ ಏನ್ ಹೇಳ್ತೀವಿ ನಾವು, ಸಿಂಗಲ್ ಟಸ್ಕರ್ಗಳು, ಈ ಮಸ್ತಲ್ಲಿರುವಂತ ಸಂದರ್ಭದಲ್ಲೂ ಕೂಡ ಇವು ಜನರ ಮೇಲೆ ದಾಳಿ ಮಾಡುವಂತದ್ದು, ಅಚಾನಕ್ ಆಗಿ ಮಾಡುವಂತ ದಾಳಿಗಳನ್ನು ನೋಡಿದೀವಿ.
ಹ್ಮ್
ಸೊ ಇಲ್ಲಿವರೆಗೂ ಸಾಕಷ್ಟು ಚಿಕ್ಕಮಗಳೂರು ಮತ್ತೆ ಸಕಲೇಶ್ಪುರ, ಬೇಲೂರು ಭಾಗದಲ್ಲಿ ಸಾವು ನೋವುಗಳು ಜಾಸ್ತಿ ಸಂಭವಿಸಿದೆ.
ಹೌದು
ಸೊ ಜನ ಸ್ವಲ್ಪ ಅವೇರ್ನೆಸ್ ಇರ್ಬೇಕು, ಯಾಕೆಂದ್ರೆ ಆನೆ ಅನ್ನೋದು ಗೊತ್ತಾದಾಗ ಅಟ್ಲೀಸ್ಟ್ ಇವತ್ತು ಚಿಕ್ಕಮಗಳೂರಲ್ಲಿ ಜನಕ್ಕೆ ಗೊತ್ತಾಗಿದೆ ಆನೆ ಬರುತ್ತೆ ಹೋಗುತ್ತೆ ಅಂತ ಹೇಳಿ.
ಹೌದು. ಮತ್ತೆ ಆನೆ ಕಂಡ ಕಿರ್ಚಾಡೋದು ಮಾಡಿದ್ರೆ ಅವು ಇನ್ನಷ್ಟು ಫೆರೋಷಿಯಸ್ ಆಗ್ತವೆ. ಆ ಟೈಮ್ನಲ್ಲಿ ಏನ್ ಮಾಡ್ತವೆ ಹೇಳಕ್ಕೆ ಬರಲ್ಲ.
ಹೌದು ಹೌದೌದು.
ಈಗ ಎಲ್ಲಿದೆ ಆ ಒಂಟಿ ಸಲಗ ಅಂತ ಏನಾದ್ರು ಇನ್ಫಾರ್ಮೇಶನ್ ಇದೆ?
ಈಗ ಅಲ್ಲಿಂದ ಚಿಕ್ಕಮಗಳೂರಿನ ಹೊರಭಾಗದಲ್ಲಿರುವಂತ ಕದ್ರಿಮಿದ್ರಿ ಅಂತೇಳಿ ನೀಲಗಿರಿ ಪ್ಲಾಂಟೇಶನ್ ಅಲ್ಲಿ ಆನೆ ಇದೆ ಈಗ.
ಹಾ,
ಸೊ ಅರಣ್ಯ ಇಲಾಖೆ ಬೆಳಗ್ಗೆಯಿಂದನೇ ಕಾರ್ಯಪ್ರವೃತ್ತರಾಗಿ ಆನೆ ಹಿಂದೆ ಇದ್ದು ಆನೆಯನ್ನ ಓಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ಆತಂಕ ಇಲ್ಲ, ಯಾಕೆಂದ್ರೆ ನಗರ ಪ್ರದೇಶದಿಂದ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಇರುವಂತ ನೀಲಗಿರಿ ತಪ್ಪಲ್ ಆನೆ ಹೋಗ್ತಾ ಇದೆ.
okay
ಸೊ ಅದನ್ನ ಕಾಡ್ ಕಡೆಗೆ ಓಡಿಸುವ ಪ್ರಯತ್ನದಲ್ಲಿ ಅರಣ್ಯ ಇಲಾಖೆಯವರು ಇದ್ದಾರೆ. ಅಂದ್ರೆ ಏನಂದ್ರೆ ಬೆಳ್ಳಂಬೆಳಗ್ಗೆ ಜನಕ್ಕೆ ಶಾಕ್ ಆಗಿರೋದಂತೂ ನಿಜ. ಯಾವುದೇ ತರದ ಪ್ರಾಣಹಾನಿ ಮತ್ತು ಜೀವಹಾನಿ ಯಾವುದು ಆಗಿಲ್ಲ. ಸೊ ಹಾಗಾಗಿ ಇದೊಂದು ಆತಂಕದಲ್ಲಿ ಇದ್ರು ಬೆಳಗ್ಗೆ ಅಂತ ಹೇಳ್ಬೋದು.
okay fine, thank you Veeresh ಅವರೇ News18 Kannada ಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.